ಹೇಳ್ತಾರೆ ಅವ್ರ ಲಾಯಕ್ಕಿಲ್ಲ, ಅವ್ರಿಗೆ ಲಾಯಕ್ಕಿಲ್ಲ. ಯಾಕೆ ಅಂತೇಳಿ ಹೋದ್ಸತಿ ಜಾತ್ರೆ ಸ್ಟಾರ್ಟ್ ಆದ್ಮೇಲೆ ಮೂರನೇ ದಿವಸಕ್ಕೆ ಅವ್ರು ಪೆಂಡಾಲ್ ಹಾಕ್ಸಿದ್ದಾರೆ, ಊರಿಗೆ ಊರಿಂದ ದೇವಸ್ಥಾನದ ಮರ್ಯಾದೆ ತೆಗೆದಿದ್ದಾರೆ, ಅವ್ರಿಗೆ ಲಾಯಕ್ಕಿಲ್ಲ. ಬೇತಮಂಗಲ ಶ್ರೀ ಪ್ರಸನ್ನ ವಿಜೇಂದ್ರ ಸ್ವಾಮಿ ದೇವಸ್ಥಾನದ ಒಂದು ಬ್ರಹ್ಮರಥೋತ್ಸವಗಳು ದಿನಾಂಕ ಆರು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಶುರುವಾಗಲಿದೆ ಎಂದು ಒಂದು ಪೂರ್ವಭಾವಿ ಸಭೆಯನ್ನು ಇವತ್ತು ಕನ್ವೀನರ್ ಆದಂಥ ಆಮು ಲಕ್ಷ್ಮಣ ಅವರು ಕರೆದಿದ್ರು. ಸೊ ಇವತ್ತೆಲ್ಲರೂ ಇವತ್ತು ಇಲ್ಲಿಗೆ ಬಂದಿದ್ವಿ. ಇಲ್ಲಿ ಇವತ್ತು ನಡೆದಂಥ ಚರ್ಚೆಯಲ್ಲಿ ಕೆಲವೊಂದು ವಿಷಯಗಳನ್ನ ನಮ್ಮ ಸದಸ್ಯರು ಇರ್ಬೋದು, ಶೇಷಾದ್ರಣ್ಣ ಅವರು, ಅವರು ಉಭಯದಾರರೇ, ಅವರು ಉಭಯದಾರರೇ ಮ್ಯಾನೇಜ್ಮೆಂಟ್ ಅವ್ರಿಗೆ ನಾವು ಒಂದು ಕ್ವಶನ್ ಕೇಳಿದ್ವಿ.
ಕನ್ವೀನರ್ ಇಲ್ಲ, ಮ್ಯಾನೇಜ್ಮೆಂಟ್ ಕಮಿಟಿ.
ಉಂಡಿ ದುಡ್ಡು ಎತ್ತಿ ಒಂದು ವರ್ಷ ಆಗಿದೆ, ಒಂದು ವರ್ಷದಿಂದ ಅವ್ರು ಪರ್ಸನಲ್ ಆಗಿ ಅವ್ರ ಅವ್ರ ಹತ್ರ ಇಟ್ಕೊಂಡಿದ್ದಾರೆ, ಅದು ಎಷ್ಟು ಸಮಂಜಸ ಅನ್ನೋದನ್ನ ಕೇಳಿದ್ವಿ. ನಾನು ಮಾತ್ ಮಾತಾಡಿದ್ರೆ ನನ್ನ ಹತ್ರನೇ ಇದೆ, ನನ್ನ ಹತ್ರನೇ ಇದೆ. ದೇವ್ರ ದುಡ್ಡನ್ನ ಇವ್ರು ಇಟ್ಕೊಳ್ಳೋದಕ್ಕೆ ಇವ್ರಿಗೇನ್ ರೈಟ್ಸ್ ಇದೆ? ಒಂದು ಎರಡನೇದು, ಹೋದ್ ವರ್ಷದ ಲೆಕ್ಕ ಕೊಡಪ್ಪ, ಏನ್ ಜಾತ್ರೆ ಏನ್ ಕಲೆಕ್ಷನ್ ಮಾಡಿದೀರಾ, ಏನ್ ಖರ್ಚು ಮಾಡಿದೀರಾ ಅಂದ್ರೆ ಅವ್ರ ಹತ್ರ ಲೆಕ್ಕ ಇಲ್ಲ. ಮತ್ತೆ ಸುಳ್ಳು ಹೇಳ್ತಾರೆ, ಏನಂತ ಜಾತ್ರೆ ಆದ್ಮೇಲೆ ನಾವು ಮೀಟಿಂಗ್ ಕರೆದು ಹೇಳಿದೀವಿ ಅಂತ. ಆ, ಸಮಿತಿಯ ಸದಸ್ಯರು ಬಾಬು ಅವರು, ಶ್ರೀಧರಣ್ಣ ಅವರು ಅವರೆಲ್ಲ ಇದ್ರು, ಅವರೆಲ್ಲ ಕರೆದೇ ಇಲ್ಲ, ಮೀಟಿಂಗೇ ಕರೆದಿಲ್ಲ, ಮೀಟಿಂಗ್ ಅಲ್ಲಿ ಏನು ಇದ್ರ ಸಬ್ಜೆಕ್ಟೇ ಎತ್ತಿಲ್ಲ, ಏನು ಲೆಕ್ಕನೂ ಕೊಟ್ಟಿಲ್ಲ ಅಂತ ಅವರು ಹೇಳ್ತಿದ್ದಾರೆ. ಇಲ್ಲಿ ಬಹಳಷ್ಟು ಗೋಲ್ಮಾಲ್ ಮಾಡಿ ಬಹಳಷ್ಟು ಅವ್ಯವಹಾರಗಳು ನಡೆಸಿದ್ದಾರೆ, ಬೇಕಾದಷ್ಟು ಅವ್ಯವಹಾರಗಳು ನಡೆದಿದೆ. ಬಾಡಿಗೆ ದುಡ್ಡು ಬರುತ್ತೆ, ಉಂಡಿ ದುಡ್ಡು ಎತ್ಕೊಂಡು ಒಂದು ವರ್ಷ ಆಗಿದೆ. ಅದು ಅವ್ರು ಅವ್ರು ಪರ್ಸನಲ್ ಆಗಿ ಇಟ್ಕೊಳ್ಳೋದಕ್ಕೆ ಅವ್ರಿಗೇನ್ ರೈಟ್ಸ್ ಇದೆ? ನಾವು ಕೇಳೋದು, ಅವ್ರು ಪರ್ಸನಲ್ ಆಗಿ ಇಟ್ಕೊಳ್ಳೋದಕ್ಕೆ ಅವ್ರಿಗೇನ್ ರೈಟ್ಸ್ ಇದೆ? ಇದು ಇಲ್ಲಿ ಬಹಳಷ್ಟು ಅವ್ಯವಹಾರಗಳು ನಡೆಸಿದ್ದಾರೆ ದೇವಸ್ಥಾನದಲ್ಲಿ. ಇನ್ನೊಂದು ಝೀರೋ ಡೆವಲಪ್ಮೆಂಟ್, ಇಲ್ಲಿ ದೇವಸ್ಥಾನದಲ್ಲಿ ಝೀರೋ ಡೆವಲಪ್ಮೆಂಟ್, ಏನು ಒಂದು ಪೈಸೆ ಅಷ್ಟು ಇಲ್ಲಿ ಏನು ಅವ್ರು ಡೆವಲಪ್ಮೆಂಟ್ ಮಾಡಿಲ್ಲ. ಎರಡು ವರ್ಷ ಆಗಿದೆ ಅವ್ರು ತಗೊಂಡು, ಎರಡು ವರ್ಷದಿಂದಾನು ಒಂದು ಪೈಸೆ ಅಷ್ಟು ಅವ್ರೇನು ಡೆವಲಪ್ಮೆಂಟ್ ಮಾಡಿಲ್ಲ. ಇವಾಗೇನೋ ರಾಜಗೋಪುರ ಆಗ್ತಾ ಇದೆ, ರಾಜಗೋಪುರ ಕಟ್ತಾ ಇದೀವಿ ಅಂತ ಹೇಳ್ತಾರೆ, ಸಂತೋಷ ಮಾಡ್ಲಿ. ಅವ್ರು ಹೇಳ್ತಿದಾರೆ ಅವ್ರ ಸ್ವಂತದಲ್ಲಿ ಅಂತ. ನಮ್ಗಿರೋ ಮಾಹಿತಿ ಪ್ರಕಾರ ಶಾಸಕರು ಸ್ವಲ್ಪ ಅನುದಾನ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅವತ್ತು ಪ್ರಸನ್ನ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಕೆ ಜಿ ಎಫ್ ದೇವಸ್ಥಾನಕ್ಕೂ ನಾಲ್ಕು ಕೋಟಿ ದುಡ್ಡು ಕೊಟ್ಟಿದ್ದಾರೆ. ಮೇಡಮ್ ಅವರು ಕೊಟ್ಟಿರುವಂತ ಒಂದು ಗ್ರಾಂಟ್ಸ್ ಅಲ್ಲಿ ಸಪರೇಟ್ ಆಗಿ ಒಂದು ನಾಲ್ಕು ಕೋಟಿ ದುಡ್ಡನ್ನ ಅದಕ್ಕೆ ಅಂತ ಇದು ಮಾಡಿ ಇಟ್ಟಿದ್ದಾರೆ, ರಿಸರ್ವ್ ಮಾಡಿ ಇಟ್ಟಿದ್ದಾರೆ. ಅದು ಕೆ ಎಫ್ ದೇವಸ್ಥಾನಕ್ಕೆ ಕೊಡ್ತಾರೆ. ಬಟ್ ಇನ್ನೂ ಒಂದು ಹೇಳಿದ್ರು ಮೇಡಮ್ ಅಲ್ಲ, ಅವತ್ತು ತಾವು ಮಾಧ್ಯಮದವರು ಇದ್ರಿ, ಬೇತಮಂಗಲ ವಿಜಯೇಂದ್ರ ಸ್ವಾಮಿ ದೇವಸ್ಥಾನಕ್ಕೂ ಹಾಗೂ ಕ್ಯಾಸಂಬಳ್ಳಿ ದೇವಸ್ಥಾನ ಮೇಡಮ್ ಹೇಳಿದ್ದಾರೆ, ಮೇಡಮ್ ಕೊಡ್ತಾ ಇರೋದು. ಇರ್ಲಿ, ಇಲ್ಲ ಅವರು ಅವರೇ ಮಾಡ್ತೀನಿ ಅಂದ್ರು ಮಾಡ್ಲಿ, ನಾವು ಅದ್ರದ್ದೇನು ಅಬ್ಜೆಕ್ಷನ್ ಹೇಳ್ತಾ ಇಲ್ಲ. ಇಲ್ಲಿ ಏನು ವ್ಯವಹಾರ ನಡೆದಿದೆ ದೇವಸ್ಥಾನದಲ್ಲಿ, ಉಂಡಿ ದುಡ್ಡೆಲ್ಲ ಎತ್ತಿ ಇವ್ರು ಪರ್ಸನಲ್ ಆಗಿ ಇಟ್ಕೊಳ್ಳೋದಕ್ಕೆ ಇವ್ರಿಗೆ ಏನ್ ರೈಟ್ಸ್ ಇದೆ? ಇದು ಬಹಳಷ್ಟು ಅವ್ಯವಹಾರಗಳು ಮಾಡಿದ್ದಾರೆ. ಆ ವಿಜೇಂದ್ರ ಸ್ವಾಮಿನೇ ತಕ್ಕ ಬುದ್ಧಿ ಹೇಳ್ತಾರೆ ಅಂತ ಹೇಳಕ್ ಇಚ್ಛೆ ಪಡ್ತೀನಿ. ನೈಂಟಿ ಪರ್ಸೆಂಟ್ ಜನರಿಗೆ ಅಸಮಾಧಾನ ಇದೆ. ಬಹಳಷ್ಟು ಜನ ಯಾರನ್ನು ಸಿಗ್ನೇಚರ್ಸ್ ಮಾಡಿಲ್ಲ, ಬಹಳಷ್ಟು ಜನ ಎದ್ದೋಗಿದ್ದಾರೆ. ಅವರೇ ಯಾರ್ಯಾರ್ದು ಅವರೇ ಸೈನ್ಯಗಳು ಮಾಡ್ಕೊಳ್ತಾ ಇದ್ರು ಬುಕ್ಗಳಲ್ಲೇ. ಬಹಳಷ್ಟು ಜನ ಯಾರು ಸಿಗ್ನೇಚರ್ ಮಾಡಿಲ್ಲ. ಉಭಯದಾರರು ಬಂದಿದ್ರು ಈ ರಥೋತ್ಸವದ ದಿವಸ,
ಮುಖ್ಯಗಳು ಯಾರು ಮಾಡ್ತಾರೆ ಅವರೆಲ್ಲ ಯಾರು ಬಂದಿಲ್ಲ.
ಬಹಳಷ್ಟು ಜನ ಯಾರು ಬಂದಿಲ್ಲ. ಬಂದಿದ್ದವರಲ್ಲೂ ನೈಂಟಿ ಪರ್ಸೆಂಟ್ ಯಾರು ಸಿಗ್ನೇಚರ್ಸ್ ಮಾಡಿಲ್ಲ.
ಕಮಿಟಿ ಅವ್ರು ಕೂಡ ಬಂದಿಲ್ಲ.
ಕಮಿಟಿಯವರು ಕರೆಕ್ಟ್ ಆಗಿ ಬಂದಿಲ್ಲ. ಇದು ಸಭೆನೇ ಇವತ್ತು ಮಾಡಿರೋಂಥ ಸಭೆ ವಿಫಲ ಇದು.
ಅತೃಪ್ತಿ.
ಯಾರಿಗೂ ಇಷ್ಟನೂ ಇಲ್ಲ, ಯಾರು ಒಪ್ಕೊಂಡು ಇಲ್ಲ ಇಲ್ಲಿ ಇದನ್ನ.
ತಾವು ಮಾಧ್ಯಮದವರು ಇಲ್ಲೇ ಇದ್ರಿ, ತಾವು ಎಲ್ಲಾರ್ದು ಅನಿಸಿಕೆಗಳು ಅಭಿಪ್ರಾಯಗಳು ನೀವು ಕೇಳ್ತಾ ಇದ್ರಿ, ಯಾರ್ಯಾರು ಏನೇನ್ ಕ್ವಶನ್ ಮಾಡ್ತಾ ಇದ್ರು ಅಂತ. ಅವ್ರ ಹತ್ರ ಯಾವ್ದಕ್ಕೂ ಲೆಕ್ಕ ಇಲ್ಲ ಸರ್. ಹೋದ್ ಸತಿ ಏನ್ ಜಾತ್ರೆ ದುಡ್ಡು ಕಲೆಕ್ಷನ್ ಮಾಡಿದೀರಾ ಸರ್? ದೇವಸ್ಥಾನ ಅಂದ್ರೆ ದೇವ್ರು, ಸರ್ವರಿಗೂ ಊರಿಗೆಲ್ಲ ಅನ್ವಯಿಸುತ್ತೆ, ಅರ್ಥ ಆಯ್ತಲ್ವಾ? ಇವರು ಜನರ ದುಡ್ಡನ್ನ ತಗೊಂಡು ಲೆಕ್ಕ ಇಲ್ದಿರ ಹಂಗೆ ಲೆಕ್ಕ ಎಲ್ಲಾರ್ಗು ಕೊಟ್ಬಿಟ್ಟಿದೀನಿ ಮಾಡಿದೀನಿ, ಲೆಕ್ಕ ಕೊಡಪ್ಪ ಅಂದ್ರೆ ಜಾತ್ರೆ ಆದ್ಮೇಲೆ ಬನ್ನಿ ಕೊಡ್ತೀನಿ ಅಂದ್ರೆ ಏನ್ ಅರ್ಥ ಅದು?
ತಪ್ಪಾಗಿದೆ, ಬಡ್ಡಿ ಯಾಕೆ ಕೊಡ್ತೀರಿ ಅಂದ್ರೆ ಅವರು
ಏನ್ ಅರ್ಥ ಅದು?
ಇಲ್ಲಿ ಒಂದು ಛತ್ರ ಕಟ್ಟಿದ್ದಾರೆ, ಛತ್ರ.
ಬೇಜವಾಬ್ದಾರಿಯಾಗಿ ಉತ್ತರ ಹೇಳ್ತಾರೆ. ಅವ್ರ ಲಾಯಕ್ಕಿಲ್ಲ, ಅವ್ರಿಗೆ ಲಾಯಕ್ಕಿಲ್ಲ. ಯಾಕೆ ಅಂತೇಳಿ ಹೋದ್ಸತಿ ಜಾತ್ರೆ ಸ್ಟಾರ್ಟ್ ಆದ್ಮೇಲೆ ಮೂರನೇ ದಿವಸಕ್ಕೆ ಅವ್ರು ಪೆಂಡಾಲ್ ಹಾಕ್ಸಿದ್ದಾರೆ, ಊರಿಗೆ ಊರಿಂದ ದೇವಸ್ಥಾನದ ಮರ್ಯಾದೆ ತೆಗ್ದಿದ್ದಾರೆ. ಅವ್ರಿಗೆ ಲಾಯಕ್ಕಿಲ್ಲ, ಅವ್ರಿಗೆ ದೇವಸ್ಥಾನದ್ದು ಜಾತ್ರೆ ನಡೆಸೋದಕ್ಕೆ ಅವ್ರಿಗೆ ಲಾಯಕ್ಕಿಲ್ಲ ಅಂತ ನಾನು ಹೇಳ್ತಾ ಇದ್ದೀನಿ. ರಾತ್ರಿ ಜಾ ಅವ್ರು ಅಲ್ಲ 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 ದ- ದಿನಕ್ಕೆ ಮೂರು ಪ್ರೋಗ್ರಾಮ್ ಮಾಡಿಸ್ಬೇಕು. ಅಲ್ಲಿ ಇವ್ರು ಹರಿಕಥಾ ದಾಸರು ಅವರೆಲ್ಲ ಬರ್ತಾರೆ. ಲಾಸ್ಟ್ ಟೈಮ್ ಹೋಗಿ ಅವ್ರು ಹೋಗಿ ಆ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಹರಿಕ ಹರಿಕಥಾ ದಾಸರು ಇವರೆಲ್ಲ ಬಂದಾಗ ಒಂದ್ ಊಟ ಎರಡು ಹೂವಿನಾರ ತಕ್ಕೊಡಿ ಅಂದ್ರೆ ಏಯ್ ಹೋಗಯ್ಯ ಅಂತ ರೋಪಕ್ ಕಳಿಸ್ತಾನಂತಿದ್ನ.
ಸಾಂಸ್ಕೃತಿಕ ಕಾರ್ಯಕ್ರಮಗಳು,
ಏನಕ್ಕೆ ಇವ್ರಿಗೆ ಬೇಕಂತ ದೊಡ್ಡ ಸ್ಥಾನದ ಕೆಲಸ ಇವ್ರಿಗೆ ಏನಕ್ಕೆ ಬೇಕಂಗಾದ್ರೆ? ಇವ್ರು ಇವ್ರು ಮಾತಾಡಿದ್ರೆ ನಾವು ಪ್ರೆಸಿಡೆಂಟ್ ನಾವು ಪ್ರೆಸಿಡೆಂಟ್ ದೇವಸ್ಥಾನಕ್ಕೆ ಅಂತ ಹೇಳ್ಕೊಳ್ತಾರಲ್ಲ, ಏನ್ ಮಾಡಿದೀರಾ ನೀವು ದೇವಸ್ಥಾನಕ್ಕೆ? ಏನ್ ಮಾಡಿದೀರಾ?
ದೇವಸ್ಥಾನ ಬರೋ ಆದಾಯನ ಒಂದು ಲೆಕ್ಕ ಕೊಡ್ತಾ ಇಲ್ಲ.
ಎರಡು ವರ್ಷದಿಂದ ಎರಡು ವರ್ಷದಿಂದ ನೀವು ಜವಾಬ್ದಾರಿ ತಗೊಂಡಿದ್ದೀರಾ ದೇವಸ್ಥಾನನ, ಏನ್ ಮಾಡಿದೀರಾ ಡೆವಲಪ್ಮೆಂಟ್? ಅವರೇನೋ ಡೆವಲಪ್ಮೆಂಟ್ ಮಾಡಿದ್ರೆ ಹೇಳಿ, ಲೆಕ್ಕಗಳು ಕೊಡೋದ್ರಲ್ಲಿ ವಿಫಲರಾಗಿದ್ದಾರೆ. ದುಡ್ಡು ಎಷ್ಟು ಕಲೆಕ್ಷನ್ ಮಾಡಿದಾರೆ ಗೊತ್ತಿಲ್ಲ. ಉಂಡಿ ದುಡ್ಡು ಎರಡೂವರೆ ಲಕ್ಷ ಇದೆ ಅಂದ್ರೆ ಏನ್ ರೌಂಡ್ ಫಿಗರ್ ಆಗಿ ಎರಡೂವರೆ ಲಕ್ಷನೇ ಇರುತ್ತಾ? ರೌಂಡ್ ಫಿಗರ್ ಆಗ ಎರಡೂವರೆ ಲಕ್ಷ ಇದೆ, ಆ, ನನ್ನ ಹತ್ರನೇ ಇದೆ. ದಬಾಯಿಸ್ತಾರೆ ಇಲ್ಲೆಲ್ಲಾರ್ನ, ಬಂದಿರೋರ್ನ ಬಂದಿರೋರ್ನೆಲ್ಲಾರ್ನ ಇಲ್ಲಿ ದಬ್ಬಾಳಿಕೆ ಮಾಡ್ತಾರ ಅವ್ರು.
ಛತ್ರದ ಎಷ್ಟು ಬಂದಿದೆ ಅಂತ ಹೇಳೋದಿಲ್ಲ. ಆ?
ಅವ್ರು ಅವ್ರನ್ನ ದಯವಿಟ್ಟು ಊರಿನ ಗ್ರಾಮಸ್ಥರೆಲ್ಲರೂ ಸರ್ ಅವ್ರನ್ನ ತೆಗಿಬೇಕು ಅಂತ ಹೇಳ್ತೀನಿ.
ಮೆಂಬರ್ ಅವರು ಅವರು ಕೇಳ್ತಾ ಇದ್ರು, ಏನು ನಮ್ಮನ್ನು ಒಬ್ಬರು ಸೇರಿಸ್ಕೊಳ್ಳಿ ಅಂತ. ಈ ಸಲ ಆಗಲ್ಲ, ನೆಕ್ಸ್ಟ್ ಟೈಮ್ ನಾವು ಸೇರಿಸ್ತೀವಿ ಅಂದ್ರು. ಯಾಕೆ ಸೇರಿಸಬಾರ್ದು, ಯಾಕೆ ಮಾಡಬಾರ್ದು, ಈ ಸಲ ಯಾಕೆ ಸೇರಿಸ್ಕೋಬಾರ್ದು, ಯಾಕೆ ಸೇರಿಸ್ಕೋಬಾರ್ದು?
ಯಾಕಾಗಲ್ಲ ಈ ಸತಿ? ಯಾಕಾಗಲ್ಲ?
ಆಮೇಲೆ ರಥ ನಡೆಸೋರ ಕಮಿಟಿ ಹತ್ರನು ಮಾತಾಡಿದ್ರು, ಯಾರು ತೇರು ನಡೆಸ್ತಾರೆ ಏನು ಅಂತ ನಮ್ಗೆ ಗೊತ್ತಿಲ್ಲ. ಇವೆಲ್ಲ ಇದೆ ಪ್ರಾಬ್ಲಮ್ಸ್. ಇನ್ನೊಂದು ದಿನ ಕರೆದು ಅಕಸ್ಮಾತ್ ಆ ಬ್ಯಾಲೆನ್ಸ್ ಶೀಟ್ ತೋರಿಸ್ಬಿಟ್ಟು ಉತ್ಸವ ಮುಂಚೆ ತೋರಿಸ್ಲಿ, ಅವ್ರ ಮೇಲೆ ನಾವೇನು ತಪ್ಪು ಹೇಳ್ತಾ ಇಲ್ಲ, ಇರೋ ಲೆಕ್ಕಾಚಾರ ತೋರಿಸ್ಲಿ, ಓಕೆ ಅಂದ್ರೆ ಕಂಟಿನ್ಯೂ ಮಾಡಲಿ, ಇಲ್ಲಾಂದ್ರೆ ಇನ್ನೊಬ್ರು ಬಿಟ್ಕೊಳ್ಳಿ, ತಪ್ಪೇನಿದೆ? ಅಷ್ಟು ಮಾತ್ರ ನಮ್ಮ ಮನಸ್ಸಿಗೆ ನಾವು ಸ್ವಲ್ಪ ಅತೃಪ್ತಿ.
ದೇವಸ್ಥಾನ ಸಂಸ್ಥೆ.
ಯಾಕೆ ಅಂದರೆ ನಾವು ವರ್ಷ ವರ್ಷನೂ ಮಾಡಿಸ್ತಾ ಇರ್ತೀವಿ, ಉತ್ಸವಗಳು ಮಾಡ್ತಾ ಇರ್ತೀವಿ ಎಲ್ಲ. ಇಯರ್ ಇಯರ್ನು ಅವ್ರ ಲೆಕ್ಕಾಚಾರ ನೋಡಬೇಕು, ಅಮೌಂಟ್ ಬ್ಯಾಲೆನ್ಸ್ ಶೀಟು ಎಲ್ಲ ಲೆಕ್ಕಾಚಾರ ನೋಡಿ ಇಡಬೇಕು. ಆ ಬ್ಯಾಲೆನ್ಸ್ ಶೀಟಲ್ಲಿ ವ್ಯವಹಾರ ಬಂದಾಗ ಸ್ವಲ್ಪ ಕ್ಲಾಶಸ್ ಆಯಿತು. ಏನಾಯಿತು, ಉಂಡಿ ವರ್ಷ ವರ್ಷ ಎಣಿಕೆ ಮಾಡೋವು ಯಾರ ಮುಂದೆ ಮಾಡಬೇಕು, ಎಷ್ಟು ಬರ್ತದೆ, ಎಷ್ಟಿದೆ ಅಂತ ನಾವು ಕೇಳಿದ್ವಿ. ನಮ್ಮ ಹತ್ರ ಇದೆ, ನಮ್ಮ ಹತ್ರ ಇದೆ, ನಮ್ಮ ಹತ್ರ ಇದೆ ಅಂತ ಹೇಳಿದ್ರು. ಎಷ್ಟಿದೆ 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 ನಾವು ಕೇಳಿದ್ವಿ. ನಾವು ಕೇಳಿದ್ರೆ ಎರಡೂವರೆ ಲಕ್ಷ ಮೇಲೆ ಇದೆ ಅಂತ ಹೇಳಿದ್ರು. ನಿಮ್ಮ ಹತ್ರ ಇಟ್ಕೊಳ್ಳೋದು ಒಳ್ಳೇದಾ ಅಂತ ನಾವು ಕೇಳಿದ್ವಿ. ಅದು ತಪ್ಪು ಅಂತ ಅವ್ರು ಒಪ್ಕೊಂಡಿದ್ದಾರೆ. ನಾನು ಬಡ್ಡಿ ಹಾಕಿ ಕೊಡ್ತೀನಿ ಅಂತ ಹೇಳಿದ್ರು. ನಾವು ಅದಕ್ಕೆ ಕೇಳ್ತಾ ಇಲ್ಲ. ನಾವು ದೇವರ ಕಾಸು ನಾವು ಇಟ್ಕೊಳ್ಳೋಕೆ ನಮಗೆ ರೈಟ್ಸ್ ಇದೆಯಾ? ಇಲ್ಲ. ಎರಡನೇದು ಕೇಳಿದ್ದೀವಿ, ಅಲ್ಲಿ ಮುಂದ್ಗಡೆ ಬಂದ್ಬಿಟ್ಟು ಗೋಪುರ ಕಟ್ತಾ ಇದ್ದಾರೆ, ಗಾಳಿ ಗೋಪುರ. ಆ ಗಾಳಿ ಗೋಪುರ ಕಟ್ಟೋದು ನೀವು ಕಟ್ತಾ ಇದ್ದೀರಾ, ಗೌರ್ಮೆಂಟಿಂದ ಏನಾದರೂ ಫಂಡ್ ಬಂದು ಕಟ್ತಾ ಇದ್ದೀರಾ ಅಂತ ನಾವು ಕೇಳಿದ್ವಿ. ಇದುವರೆಗೂ ನಮ್ಗೆ ಯಾವುದು ಬಂದಿಲ್ವಾ, ಬಂದರೆ ಅದನ್ನ ಸೇರಿಸಿ ನಾವು ಕಟ್ತೀವಿ ಅಂತ ಅವ್ರು ಹೇಳಿದ್ದಾರೆ. ಬಟ್ ನಮಗೆ ಇಲ್ಲಿ ಮೀಟಿಂಗ್ ನಡೆಯುವಾಗ ನಾವು ಕೇಳಿರೋ ಪ್ರಶ್ನೆಗಳಿಗೆ ಸರಿಯಾದ ಉತ್ತರ ಇಲ್ಲ. ನಾವು ಬ್ಯಾಲೆನ್ಸ್ ಶೀಟ್ ತೋರಿಸಿ ಅಂತ ನಾವು ಕೇಳಿದ್ದೀವಿ. ಬ್ಯಾಲೆನ್ಸ್ ಶೀಟ್ ತೋರಿಸು ಅಂದಾಗ ಉತ್ಸವಗಳು ಆದ್ಮೇಲೆ ನಾನು ತೋರಿಸ್ತೀನಿ ಅಂತ ಇದ್ದಾರೆ. ಅದೇ ನಮ್ಗೆ ಸ್ವಲ್ಪ ಅತೃಪ್ತಿ ಇದೆ. ನೀವು ಉತ್ಸವಗಳನ್ನ ಮುಂಚೆನೆ ಕರೆದು ಬಿಟ್ಟು ಕಮ್ಯುನಿಟಿಯವ್ರನ್ನ ಎಷ್ಟಿದೆ ಏನಿಲ್ಲ ಎಷ್ಟು ಬ್ಯಾಲೆನ್ಸ್ ಇದೆ, ಯಾರ ಹತ್ರ ಇದೆ, ಅದನ್ನೇ ಎತ್ತಿ ಎತ್ತಿ ಯುಟಿಲೈಸ್ ಮಾಡ್ಬೋದು. ಇಲ್ಲಾಂದ್ರೆ ನಾನೊಂದು ಲಕ್ಷ ಆಗದೆ ಎರಡು ಲಕ್ಷ ಆಗದೆ ಅಂತ ಬರ್ತಾ ಇದ್ದಾರೆ, ಅದು ತಪ್ಪಾಗುತ್ತೆ. ನಾವು ಕೇಳಿದ್ರೆ ಅರ್ಧ ಜನ ಸೈನ್ ಹಾಕಿದ್ದಾರೆ, ಅರ್ಧ ಜನ ಸೈನ್ ಹಾಕಿಲ್ಲ, ನಮ್ದು ಸೈನ್ಗಳಿಲ್ಲ. ನೆಕ್ಸ್ಟ್ ಒಂದಿನ ಕರೆದು ಬಿಟ್ಟು ಇದೆಲ್ಲ ಕ್ಲಿಯರ್ ಮಾಡ್ಕೊಂಡು ನಡೆಸಿದ್ರೆ ಉತ್ತಮ ಅಂತ ನನ್ನ ಅನಿಸಿಕೆ.
ಬಾಡಿಗೆ ದುಡ್ಡು ಡೆವಲಪ್ಮೆಂಟ್ ಕಮಿಟಿ ಸೆಕ್ರೆಟರಿ ಆಗಿದ್ದೆ, ಅಧ್ಯಕ್ಷರು ವಾಸುದೇವ ಆಗಿದ್ದರು. ನಾವು ಅವಾಗ ಒಂದು ನಾಲ್ಕು ವರ್ಷ ನಡ್ಸ್ಕೊಂಡು ಹೋದ್ವಿ. ಆಮೇಲೆ ಹರಿ ಕಟ್ಟಿದ್ವಿ. ಇಲ್ಲಿ ಹರಿ ಚೆನ್ನಾಗಿ ಡೆವಲಪ್ಮೆಂಟ್ ಮಾಡ್ದ. ಆಮೇಲೆ ಕೃಷ್ಣಮೂರ್ತಿ ಕಟ್ಕೊಂಡ್ರು, ಕೃಷ್ಣಮೂರ್ತಿನೂ ಚೆನ್ನಾಗಿ ಡೆವಲಪ್ಮೆಂಟ್ ಮಾಡ್ದ. ಹೋದ ವರ್ಷ ಈ ಆಮು ಲಕ್ಷ್ಮಣ ಕಟ್ಟಿದ್ವಿ, ಏನೂ ಮಾಡಲಿಲ್ಲ. ಸುಮ್ಮನೆ ನಾಮಕಾವಸ್ಥೆ ಪಟೇಲ್, ನಾನು ಇಲ್ಲಿ ಮ್ಯಾನೇಜ್ಮೆಂಟ್ ಕಮಿಟಿ ಪ್ರೆಸಿಡೆಂಟ್ ಅಂತ ಹೇಳ್ಕೊಂಡಿದ್ದ, ಏನೂ ಮಾಡಲಿಲ್ಲ, ಲೆಕ್ಕಗಳು ಕೊಡೋದಿಲ್ಲ, ದೇವಸ್ಥಾನ ಬಗ್ಗೆ ಅದು ಇಂಟ್ರೆಸ್ಟು ಇಲ್ಲ, ದೇವಸ್ಥಾನದ ಹೆಚ್ಚಾಗಿ ಬರೋದು ಇಲ್ಲ. ಸುಮ್ಮನೆ ನಾನು ಅಧ್ಯಕ್ಷರು ಅಧ್ಯಕ್ಷರು ಅಂತ ಹೇಳ್ತಾನೆ. ಇಪ್ಪತ್ನಾಲ್ಕು ವಿಜಯೇಂದ್ರ ಸ್ವಾಮಿ ದೇವಸ್ಥಾನದ ಜಾತ್ರೆ ಮಹೋತ್ಸವ ಅಂಗವಾಗಿ ದೇವಸ್ಥಾನ ಏನು ಸಮಿತಿ ಇದೆಯೋ ಎಲ್ಲರೂ ಇಲ್ಲಿ ಉಭಯದಾರರೆಲ್ಲ ಸೇರಿ ಜಾತ್ರೆ ಮುಂಜಾಗ್ರತೆ ಹೇಗೆ ಸ್ಟೆಪ್ ತಗೋಬೇಕು ಅಂತ ಎಲ್ಲ ಮಾತಾಡಿ ಚರ್ಚಿಸುವುದಕ್ಕೆ ಎಲ್ಲ ದೇವಸ್ಥಾನ ಆವರಣದಲ್ಲಿ ಸಮಾವೇಶಗೊಂಡರು. ಇಲ್ಲಿ ಜಾ ಈ ಸಮಾವೇಶಕ್ಕೆ ಬೇತಮಂಗಲ ಗ್ರಾಮ ಪಂಚಾಯತಿ ಚೇರ್ಮನ್ರು, ಇನ್ನು ಕೆಲವು ಹಿರಿಯರು, ಉಭಯದಾರರು ಯಾರೂ ಬರಲಿಲ್ಲ. ಜಾತ್ರೆ ಜಾತ್ರೆ ನಡೆಸ್ತಾರಲ್ಲ, ಉತ್ಸವಗಳು ನಡೆಸ್ತಾರಲ್ಲ ಉಭಯದಾರರು ಅಂತ, ಅವ್ರು ಯಾರೂ ಬಂದಿಲ್ಲ. ಯಾರೋ ಒಬ್ಬರ ಇಬ್ಬರು ಬಂದಿದ್ದರು. ಅವ್ರ ಎದುರುಗಡೆ ಎಲ್ಲ ದೇವಸ್ಥಾನಗಳ ಹೋದ ವರ್ಷ ಏನೇನು ನಡೀತೋ ಏನೇನು ನಡೀಲಿಲ್ಲ ಅನ್ನೋದನ್ನು ಚರ್ಚೆ ಮಾಡಿದ್ರು. ಕೆಲವು ಬ್ಯಾಲೆನ್ಸ್ ಶೀಟು ಚರ್ಚೆ, ದೇವಸ್ಥಾನ ಕೆಲವು ದೇವಸ್ಥಾನ ಕೆಲಸಗಳು ಏನೂ ನಡೀಲಿಲ್ಲ ಹೋದ ವರ್ಷ, ಜಾತ್ರೆ ಬಹಳ ಕಳಾಹೀನವಾಗಿತ್ತು. ಅದಕ್ಕೋಸ್ಕರ ಯಾಕೆ ಈ ಥರ ಮಾಡಿದ್ರಿ ಅಂತ ಹೋದ ವರ್ಷ ಮ್ಯಾನೇಜ್ಮೆಂಟ್ ಕಮಿಟಿ ಅಧ್ಯಕ್ಷರಾಗಿದ್ದ ಆಮು ಲಕ್ಷ್ಮಣಣ್ಣ ಕೇಳಿದ್ರು ಎಲ್ಲನೂ. ಅವನು ಅದಕ್ಕೆ ಸರಿಯಾದ ಉತ್ತರ ಕೊಡದಕ್ಕೋಸ್ಕರ ಯಾರು ಆ ಲೆಕ್ಕಗಳು ಕೊಡೋವರೆಗೂ ಆ ಯಾಕೆ ನೀನು ಈ ಥರ ಮಾಡಿದೆ ಅಂತ ನೀನು ಕೇ ಹೇಳೋವರೆಗೂ ಏನೇ ನೀನು ಕಂಟಿನ್ಯೂ ಆಗಬಾರ್ದು ದೇವಸ್ಥಾನ ಕಮಿಟಿಯಲ್ಲಿ, ಅದೆಲ್ಲ ಹೇಳಬೇಕು ಅಂತ ಚರ್ಚೆ ಮಾಡಿದ್ರು, ಕೇಳಿದ್ರು. ನಾನು ನಾಳೆ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಜಾರ್ಕೊಂಡು ಇಲ್ಲಿ ಮೀಟಿಂಗ್ನಿಂದ ಹೊರಟೋಗ್ಬಿಟ್ಟ, ಏನೂ ಹೇಳಲಿಲ್ಲ. ಅದಕ್ಕೋಸ್ಕರ ಇನ್ನು ಹೊಸದಾಗಿ ಎಲ್ಲ ಉಭಯದಾರರನ್ನ ಕರೆಸಿ ಇಲ್ಲಿ ಮೀಟಿಂಗ್ ಮಾಡಿ ಯಾವ ಥರ ಜಾತ್ರೆ ನಡಿಬೇಕು, ಯಾರನ್ನು ನಡ್ಸ್ಕೊಂಡು ಹೋಗಬೇಕು ಅನ್ನೋದನ್ನು ಚರ್ಚೆ ಮಾಡಿ ಗೋಸ್ಕರ ನಾವು ಹೇಳಿಕೆ ಕೊಡ್ತಾ ಇದ್ದೀವಿ. ಈ ಜಾತ್ರೆಗೆ ಸಂಬಂಧಪಟ್ಟ ಎಲ್ಲ ಉಭಯದಾರರು ಅವರು ಚೇರ್ಮನ್ ಹೇಳ್ತಾರೆ. ಚೇರ್ಮನ್ ಹೇಳಿದ ದಿವಸ ಎಲ್ಲ ಸೇರಿಸಿ ಚರ್ಚೆ ಮಾಡಿ ಇದನ್ನು ಜಾತ್ರೆ ನಡ್ಸ್ಕೊಂಡು ಹೋಗೋದಕ್ಕೆ ಏನೇನು ಏನು ಏನದು ಡೆವಲಪ್ಮೆಂಟ್ಸು ಏನೇನು ಮಾಡಬೇಕೋ ಎಲ್ಲ ಚರ್ಚೆ ಮಾಡಬೇಕು ಅಂತ ಹೇಳ್ಬಿಟ್ಟು ಈ ಒಂದು ಹೇಳಿಕೆ ಕೊಡ್ತಾ ಇದ್ದೀವಿ.